ಭೀಮ್ ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಹಕ್ಕುಪತ್ರ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ದಿನ ಅಂತ ಆಗಿದ್ರೆ ನಾವ್ ಯಾಕದ ಫ್ರೀಡಂ ಪಾರ್ಕ್ ಅಲ್ಲಿ ಧರಣಿ ಕೂರ್ತಾ ಇದ್ರಿ? ನಮ್ಮ ಪಾಲಿಗೆ ವಿಶೇಷ ದಿನ ಅಲ್ಲವೇ ಅಲ್ಲ. ಬಾಬಾ ಸಾಹೇಬರು ನಿಜವಾಗ್ಲೂ ಸಂವಿಧಾನ ಬರೆದುಕೊಟ್ಟು ಎಪ್ಪತ್ತೈದು ವರ್ಷಗಳಾಗಿದೆ. ಇವತ್ತಿಗೂ ನಾವು ಬೀದಿಯಲ್ಲಿ ಕೂತ್ಕೊಂಡು ನ್ಯಾಯ ಕೇಳ್ತಾ ಇದ್ದೀವಿ, ಹಕ್ಕುಪತ್ರ ಕೇಳ್ತಾ ಇದ್ದೀವಿ, ಆಯ್ತಾ? ರಸ್ತೆ ಕೇಳ್ತಾ ಇದ್ರಿ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೇಳ್ತಾ ಇದ್ರಿ. ಬಾಬಾ ಸಾಹೇಬ್ರು ಹೇಳಿದ್ದು ಮಕ್ಕಳನ್ನ ಒಳ್ಳೆ ವಿದ್ಯಾವಂತರಾಗಿ ಮಾಡಿ, ನೀವು ಕೂಲಿ ಹೋದ್ರೂ ಪರವಾಗಿಲ್ಲ ಮಕ್ಕಳನ್ನ ಓದಿಸಿ ಅಂತ. ಆದ್ರೆ ಎಪ್ಪತ್ತೈದು ವರ್ಷಗಳಾದ್ರೂ ಇವತ್ತು ಇವತ್ತಿಗೂ ನಾವು ನ್ಯಾಯ ಕೇಳ್ತಾ ಇದ್ವಿ, ಹಕ್ಕುಪತ್ರ ಕೇಳ್ತಾ ಇದ್ವಿ, ಸೂರ್ಯಲ್ದವ್ರಿಗೆ ಸೂರ್ ಕೇಳ್ತಾ ಇದ್ವಿ, ರಸ್ತೆ ಕೇಳ್ತಾ ಇದ್ವಿ, ಕುಡಿಯೋ ನೀರ್ ಕೇಳ್ತಾ ಇದ್ದೀವಿ. ಇದನ್ನ ಎಪ್ಪತ್ತೈದು ವರ್ಷಗಳು ನಮ್ಮನ್ನ ಆಳುವಂತ ಸರ್ಕಾರಗಳು ಯಾವೂ ಮಾಡಿಲ್ಲ. ಕಾಂಗ್ರೆಸ್, ಬಿಜೆಪಿ ಒಂದೇ ಮುಖ, ಒಂದೇ ಮುಖದ ಒಂದೇ ನಾಣ್ಯದ ಎರಡು ಮುಖಗಳು. ಕಾಂಗ್ರೆಸ್ ಮತ್ತೆ ಬಿಜೆಪಿ ಇದೆಯಲ್ಲ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ. ಬಂಧುಗಳೇ, ಇವತ್ತು ಹೇಳ್ಬೇಕಂದ್ರೆ ಸಂವಿಧಾನನ ಬರೆದುಕೊಟ್ಟು ಈ ದೇಶಕ್ಕೆ ಎಪ್ಪತ್ತೈದು ವರ್ಷಗಳಾಗಿದೆ. ಎಪ್ಪತ್ತೈದು ವರ್ಷಗಳಲ್ಲಿ ಇವತ್ತಿಗೂ ನಾವು ಹೀಗೆ ಇದ್ದೀರಿ, ನಮ್ಮ ಹೀಗೆ ಹೀಗೆ ಇದ್ದೀರಿ. ಅದರಿಂದ ದಯವಿಟ್ಟು ಇನ್ಮೇಲಾದ್ರೂ ನಾವು ನೋಡಿ, ಇಲ್ಲಿ ಕುಂತಿರೋರ್ಗೆ ಒಂದು ಓಟ್ ಇದೆ, ಒಂದೇ ಒಂದು ಓಟು. ಅದು ಎಷ್ಟು ಪವಿತ್ರವಾದ ಓಟು ಅಂತಂದ್ರೆ ಮೋದಿಗೂ ಅಷ್ಟೇ ಪವಿತ್ರವಾದ ಓಟು. ಅದು ಬಾಬಾ ಸಾಹೇಬ್ ತಂದು ಕೊಟ್ಟಂತ ಓಟು. ನಾವು ಬಿರಿಯಾನಿಗೂ ಸಾರಾಯಿಗೂ ಮಾರ್ಕೊಳ್ಳೋದಕ್ಕಿಂತನೂ ಅದು ದಯವಿಟ್ಟು ಇನ್ಮೇಲೆ ಬರುವಂತ ದಿನಗಳಲ್ಲಿ ಆ ಕೆಲಸ ಮಾಡಬಾರ್ದು. ನಮ್ಮ ಮಕ್ಕಳನ್ನ ನಾವು ಮಾರ್ಕೊಂಡಂಗೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಐವತ್ತು ಅರವತ್ತು ವರ್ಷ ಕಾಲದಿಂದ, ದೇವರಾಜ ಅರಸು ಕಾಲದಿಂದ ಇವತ್ತುವರೆಗೆ ಸಿದ್ದರಾಮಯ್ಯ ಕಾಲವರೆಗೆ ಸುಮಾರು ಗುಡಿಸಲು ನಿವಾಸಿಗಳಿಗೆ ಹಕ್ಕುಪತ್ರಗಳು ಕೊಟ್ಟಿಲ್ಲ. ಗುಡಿಸಲು ಆವಾಗ ಎಲ್ಲಾ ಕಡೆ ಶಿಫ್ಟ್ ಮಾಡ್ಕೊಂಡು ಇದ್ರು. ಈಗ ಸ್ಲಮ್ ಬೋರ್ಡ್ ಮನೆಗಳೇ ಶಿಫ್ಟ್ ಮಾಡ್ತಾ ಇದ್ದಾರೆ. ಎರಡ್ ಸಾವಿರ ಮೂವತ್ತಕ್ಕೆ ಮೆಗಾ ಸಿಟಿ ಪ್ಲಾನ್ ಅಂತ ಒಂದು ಅಪ್ರೂವಲ್ ತಗೊಂಡ್ ಬರ್ತಾರೆ. ಆ ಮೆಗಾ ಸಿಟಿ ಪ್ಲಾನ್ ಇಂದ ಈ ಗುಡಿಸಲು ನಿವಾಸಿಗಳನ್ನ ಎತ್ತಂಗಡಿ ಮಾಡೋಕೆ ಸಾಧ್ಯ ಇರ್ತದೆ. ಯಾಕೆಂದ್ರೆ ಇಲ್ಲಿ ಬೆಂಗಳೂರು ಸಿಟಿಗಳಲ್ಲಿ ಮನೆಗಳು ವಾಸ ಇರೋ ತರ ಯೋಗ್ಯತೆಗಳು ಇರೋದಿಲ್ಲ ಅಂತ ಹೇಳಿ ಅವ್ರನ್ನ ಶಿಫ್ಟ್ ಮಾಡ್ತಾರೆ. ಆದ್ರಿಂದ ಆ ನಮ್ಮ ನಿವಾಸಿಗಳಿಗೆ ಹಕ್ಕುಪತ್ರ ಒಂದು ಕೊಟ್ಬಿಟ್ರೆ, ಆ ಹಕ್ಕುಪತ್ರ ನೀಡ್ಬಿಟ್ರೆ ನಮಗೆ ಒಂದು ದಾಖಲೆ ಆಗುತ್ತೆ. ಆ ದಾಖಲೆಯಿಂದ ಕೋರ್ಟ್ಗೆ ಹೋಗ್ಬೋದು, ನಮ್ಮ ಸ್ಥಳವನ್ನ ಕೂಡ ಉಳಿಸ್ಕೋಬಹುದು ಅಂತ ಹೇಳಿ ನಾವು ಈ ಧರಣಿನ
ನವೆಂಬರ್ ಇಪ್ಪತ್ತ ಆರನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಈ ದೇಶಕ್ಕೆ ಬಾಬಾ ಸಾಹೇಬರು ಒಂದು ಸಂವಿಧಾನನ ಕೊಡುಗೆಯಾಗಿ ಕೊಡ್ತಾರೆ. ಅದಕ್ಕೂ ಮುಂಚೆ ನಮ್ಮ ದೇಶವನ್ನ ರಾಜರು ಮಹಾರಾಜರುಗಳು ನಮ್ಮ ದೇಶವನ್ನ ಆಳ್ತಾ ಇದ್ರು. ಆಗ ರಾಜ ಏನ್ ಹೇಳ್ತಾನೋ ಅದೇ ಕಾನೂನು ನಡೀತಾ ಇತ್ತು. ಅಂತ ಕಾನೂನು ನಮ್ಮ ಪರವಾಗಿರ್ಲಿಲ್ಲ. ರಾಜನು ಏನ ಆದೇಶ ಮಾಡ್ತಾನೆ ಅಥವಾ ಅವರ ಶಿಷ್ಯರು ಏನ ಆದೇಶ ಮಾಡ್ತಾರೆ, ಆ ಕಾನೂನು ಕಾನೂನು ನಡೀತಾ ಇತ್ತು. ಅಂತ ರಾಜ ಮಹಾರಾಜರುಗಳ ಆಳ್ವಿಕೆಯನ್ನು ತಪ್ಪಿಸಿದ ನಂತರ ನಲವತ್ತೇಳು ಸಾವಿರದ ಒಂಬೈನೂರ ಆಗಸ್ಟ್ ಹದಿನೈದನೇ ತಾರೀಕು ಈ ದೇಶಕ್ಕೆ ಸ್ವತಂತ್ರ ಬರ್ತದೆ. ಸ್ವತಂತ್ರ ಬಂದ ನಂತರ ಬಾಬಾ ಸಾಹೇಬರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸಗಳ ಕಾಲ ಸತತವಾಗಿ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೆ ಈ ದೇಶಕ್ಕೆ ಒಂದು ಸಂವಿಧಾನವನ್ನ ಕೊಡ್ತಾರೆ. ಎಲ್ಲ ಜಾತಿಯ ಜನರು ಒಪ್ಪುವಂತ ಒಂದು ಸಂವಿಧಾನವನ್ನ ಬಾಬಾ ಸಾಹೇಬರು ಕೊಡ್ತಾರೆ. ಆತ ಏನು ಸುಮ್ಮನೆ ಕೊಟ್ಟಿಲ್ಲ, ಇಡೀ ಎಲ್ಲ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡಿ ನಮ್ಮ ದೇಶಕ್ಕೆ ಒಂದು ಸಂವಿಧಾನನ ಬರೆದಿದ್ದು ನಿಜವಾಗಲೂ ಕೂಡ ಇಡೀ ದೇಶವೇ ಮೆಚ್ಚುವಂತ, ಇಡೀ ಪ್ರಪಂಚವೇ ಮೆಚ್ಚುವಂತ ಒಂದು ಸಂವಿಧಾನವನ್ನು ಕೊಟ್ಟಂತ ಅಂತ ಮಹಾನ್ ನಾಯಕನ ಈ ಒಂದು ವಿಶ್ವ ಮಾನವ ಅಂತ ವಿಶ್ವ ಮಾನವನ ಬರೆದುಕೊಟ್ಟಂತ ಏನು ಎಪ್ಪತ್ತೈದನೇ ವರ್ಷದ ಸಂವಿಧಾನ ದಿನಾನ ಇವತ್ತು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಏನು ಈ ದೇಶದ ಬಡವರು, ದಲಿತರು, ಹಿಂದುಳಿದವರು ನಾವೆಲ್ಲೂ ಕೂಡ ಆತನನ್ನ ನೆನ್ಸ್ಕೋಬೇಕಾಗಿದೆ. ಏನಪ್ಪಾ ಅಂದ್ರೆ, ಏ ಬಾಬಾ ಸಾಹೇಬರು ಹದಿನೆಂಟು ಪರ್ಸೆಂಟ್ ದಲಿತರಿಗೆ ಮೀಸಲಾತಿ ಅಲ್ಲ, ಮೂವತ್ತೆರಡು ಪರ್ಸೆಂಟ್ ಹಿಂದುಳಿದವ್ರಿಗೂ ಕೂಡ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಆದ್ರೆ ನಾವ್ಯಾರು ಕೂಡ ಅದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ಸಕ್ ಆಗ್ತಾ ಇಲ್ಲ. ಹಿಂದುಳಿದವರು ಒಗ್ಗಟ್ಟಾಗಿ ತಮ್ಮ ಹಕ್ಕನ್ನ ಚಲಾಯಿಸಿದ್ರೆ ಮೂವತ್ತೆರಡು ಪರ್ಸೆಂಟ್ ಮೀಸಲಾತಿ ಅವ್ರಿಗೆ ಸಿಗುತ್ತೆ, ಹದಿನೆಂಟು ಪರ್ಸೆಂಟ್ ಮೀಸಲಾತಿ ದಲಿತರಿಗೆ ಸಿಗುತ್ತೆ. ಆದ್ರೆ ನಾವು ನಾವೇ ಕಿತ್ತಾಡ್ಕೊಂಡು ಇವತ್ತಿನ ದಿನ ಮೀಸಲಾತಿ ಒಂದು ಅಧೋಗತಿ ಪರಿಸ್ಥಿತಿಗೆ ಬರ್ತಾ ಇದೆ. ಆ ನಿಟ್ಟಲ್ಲಿ ಜನಸಂಖ್ಯೆ ಏನಿವತ್ತು ಜನಸಂಖ್ಯೆ ಎಷ್ಟಿದೆ ಅದು ಅದಕ್ಕೆ ಅನುಗುಣವಾಗಿ ಮೀಸಲಾತಿ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಆ ನಿಟ್ಟಲ್ಲಿ ಎಲ್ಲ ಜಾತಿಯ ಜನ ಎಷ್ಟಿದಾವೆ ಅದಕ್ಕೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಬೇಕು. ಆ ಮಹಾನ್ ನಾಯಕನ ಇವತ್ತು ನಾವೆಲ್ಲ ನೆನೆಸ್ಕೋಬೇಕು. ಆ ನಿಟ್ಟಲ್ಲಿ ನಾವು ಏನು ಸ್ಲಂ ಜನ ಅಥವಾ ಕೊಳಗೇರಿ ನಿವಾಸಿಗಳಿಗೆ ಕನಿಷ್ಠ ಹಕ್ಕುಪತ್ರ ಕೇಳ್ತಾ ಇರೋದು ಎರಡ್ ಸಾವಿರದ ಒಂಬತ್ತರಲ್ಲಿ ಆದೇಶ ಆಗಿದೆ. ಆಗಿದ್ದಂತ ಸರ್ಕಾರ ಎಲ್ಲ ಸ್ಲಂ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಸರ್ಕಾರದಲ್ಲಿ ಆದೇಶ ಆಗಿದೆ. ನೀರು, ಕಾವೇರಿ ನೀರು ಸ್ವಾಮಿ, ನಾವು ಕೇಳೋದು ಏನಿಲ್ಲ, ನಿಮ್ಮ ಲಂಚದ ಭಾಗ ಲಂಚದಲ್ಲಿ ಪಾಲು ಕೇಳ್ತಾ ಇಲ್ಲ. ಕನಿಷ್ಠ ನಾವು ಮನುಷ್ಯರೇ, ಓಟ್ ಹಾಕೋ ಹಕ್ಕಿದೆ, ನಾವು ಈ ದೇಶದ ಪ್ರಜೆಗಳು, ನಮ್ಮನ್ನ ಪ್ರಾಣಿಗಳಿಗಿಂತಲೂ ಕಡೆಯಾಗಿ ಕಾಡಬೇಡಿ. ದಿನ ಬೆಳಗಾದ್ರೆ ಕಕ್ಕಸ್ ನೀರಲ್ಲಿ ನಾವು ಕೈ ತೊಳಿತಾ ಇದ್ದೇವೆ, ಕಕ್ಕಸ್ ನೀರಲ್ಲಿ ನಾವು ದಿನ ಬೆಳಗಾದ್ರೆ ವಾಸ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಡೆಂಗ್ಯೂ ಜ್ವರ ಬರ್ತಾ ಇದೆ, ಕಾಯಿಲೆಗಳಿಂದ ಮಕ್ಕಳು ಸಾಯ್ತಾ ಇದ್ದೇವೆ. ಕಣ್ಕಾಣರುವ ಸರ್ಕಾರಕ್ಕೆ ಯಾವುದೇ ಆಗ್ಲಿ, ಬಿಜೆಪಿ ಸರ್ಕಾರ ಭೂಮಾಲೀಕರ ಪರ ಇತ್ತು, ಕಾಂಗ್ರೆಸ್ ಅದನ್ನೇ ಪಾಲನೆ ಮಾಡಿದಾಗ ನಮ್ಗಂತೂ ತೀರಾ ಬೇಸರ ಆಗ್ತಾ ಇದೆ. ನಾವೇ ಗೆಲ್ಲಿಸಿದಂತ ಸರ್ಕಾರಕ್ಕೆ ಇವತ್ತು ನಾವು ಧಿಕ್ಕಾರ ಹಾಕಕ್ಕೆ ಒಂದು ಕಡೆ ಬೇಸರ ಆಗ್ತಾ ಇದೆ. ಆ ನಿಟ್ಟಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಬೇಕು. ನಿನ್ನೆ ಸ್ಲಂ ಬೋರ್ಡ್ ಕಮಿಷನರ್ ಬಂದಿದ್ದಾರೆ, ಬಂದು ನಮ್ಮ ಮನವಿಯನ್ನ ಸ್ವೀಕರಿಸಿ ಸಚಿವರ ಜೊತೆ ಮಾತಾಡಿ ದಿನಾಂಕ ನಿಗದಿಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ದಿನಾಂಕ ನಿಗದಿಗೊಳಿಸೋ ತನಕ ನಾವು ಈ ಜಾಗ ಬಿಟ್ಟು ಖಾಲಿ ಮಾಡಲ್ಲ, ನಮಗೆ ದಿನಾಂಕ ನಿಗದಿಗೊಳಿಸಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ ಸ್ನೇಹಿತರ. ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷರು.